ತಪ್ಪಲದತ್ತ ಕೆಬ್ಬಣ ಮ್ಯಾಗ ಹಿಂಡದ ಅಂದ್ರ ಬಂಗಾರ ಆಗ್ತದತ್ರಿ. ಅದು
ಹಾ, ಕೆಬ್ಬಣ ಮೇಲೆ ಹಿಂಡದಂದ್ರ ನಮ್ಮ ಕಡೆ ಫೋನ್ ನಂಬರ್ ಕೂಡ್ರಿ, ನಾವು ಕರೆಸ್ತೇವ ನೀವು
ಬಂಗಾರ ಆಗ್ತದತ್ತ. ಯಾಕೆ ಇದು ಮುಗ್ಯಾಣ ನಿಮ್ಗೆ ಕೊಡ್ತೇವು.
ಆಡತ್ತೀರಿ.
ಹಾ, ಅವ ತಪ್ಪಲದತ್ತ ಬಂಗಾರ ಆಗ್ತದತ್ರಿ.
ಹ್ಞೂ ಹಾ ಹಾ
ರಾಜಾಗ ಬಂದ್ ಹೇಳ್ದ ಜೇಲಾರ.
ಹೌದು.
ಅವ ರಾಜ ಏನಂದ, ಏ ಇಂದ ಕ್ಯಾನ್ಸಲ್ ಮಾಡ್ದವನು ಅವನಿಗೆ ಅವನಿಗೆ ಗಲ್ ಶಿಕ್ಷೆ ಇಂದ ಕ್ಯಾನ್ಸಲ್ ಮಾಡು.
ಹಾ ಹಾ
ಅವನ ಹಂತಿಲಿ ಇದ್ಯಾ ತಗೊಂಡು ಆ ತಪ್ಪಲು ತಗೊಂಡು ಅವನ ಕೈಲಿ ಎಲ್ಲ ಕೆಬ್ಬಣ ಮ್ಯಾಗ ಹಿಂಡ್ಕೊಂಡು ಮರದಿನ ಒಯ್ದು ಅವನಿಗೆ ಗಲ್ ಶಿಕ್ಷೆ ಮಾಡೋನು ಮಗನಿಗೆ.
ಹೌದು ಹೌದು, ಮೊದಲು ಬಂಗಾರ ಮಾಡ್ಕೊಳ್ಳು.
ಮರದ್ರೆ ಎಲ್ಲ ನಮ್ಮ ಊರೆಲ್ಲ ಬಂಗಾರ ಮಾಡ್ಕೊಳ್ಳು, ಮೇಕಳಿ ಊರೆಲ್ಲ ಅಂದು ಏನ್ ಮಾಡಿದ್ರು, ಅವನಿಗೆ ಅಂದ್ ಕ್ಯಾನ್ಸಲ್ ಮಾಡಿದ್ರು.
ಹೌದು ಹೌದು. ಹಾ ಹಾ ಹೌದು.
ಅವನಿಗೆ ಏನಂದ್ರು, ಎಲ್ಲಾ ಕಡೆ ರಾಜ ಡಂಗರ್ ಸಾರ್ದ, ನಮ್ಮ ಮೆಕ್ಕಳಿಕಿ ಊರ್ ಮುಂದ ಒಂದು ಶಂಬೋರ್ ಎಕರ್ ಜಮೀನ್ ಎಲ್ಲ ಖುಲ್ಲಾ ಮಾಡ್ಬೇಕು.
ಹೌದು.
ಸುತ್ತಗಟ್ಟಿ ರಾಯಬಾಗ್ ಹಿಡ್ಕೊಂಡು ಎಲ್ಲಾ ಊರಿಗೆ ಡಂಗರ್ ಸಾರದ್ರು. ನಿಮ್ಮ ಮನ್ಯಾಗ ಎಟ್ಟೆಟ್ಟು ಕೆಬ್ಬಣದ ಅದು ಎಲ್ಲಾ ಬೀರದೇವ್ರ ಗುಡಿ ಮುಂದೆ ಒಂದ ಒಂದ್ ನೂರ್ ಎಕರ್ ಜಮೀನು ಖುಲ್ಲಾ ಮಾಡಿದೆವು.
ಹೌದು.
ಅಲ್ಲಿ ತಂದು ನೀವು ಢಗ್ಗಿ ಹಿಡ್ಕೊಂಡು ಡಿಗ್ಗಿ ಬರಕ್ಬೇಕು ಕೆಬ್ಬಣದು. ಆ ಕೆಬ್ಬಣ ಡಿಗ್ಗಿ ಅಂತ ಇಲ್ಲಿ ನಿಮ್ಮ ಮನುಷ್ಯ ನಿಂದಿರ್ಬೇಕು. ನಮ್ಮದೊಂದು ಮನುಷ್ಯ ಬಂದು ಅದ್ರ ಮ್ಯಾಗ ತಪ್ಪಲು ಹಿಂಡ್ತಾನ, ಆ ಬಂಗಾರ ಆಗ್ತದ ಅದು ಕೆಬ್ಬಣೆಲ್ಲ ನೀವು ತೊಗೊಂಡ್ ಹೋಗ್ಬೇಕು, ಎಲ್ಲಾರು ತರಬೇಕು ಮೆಕ್ಳಿ ಊರಿಗೆ ಬೀರದೇವ್ರ ಗುಡಿ ಮುಂದೆ ಒಂದು ನೂರ್ ಎಕರ್ ಜಮೀನು ಖುಲ್ಲಾ ಮಾಡ್ಯದ ಟ್ರಾಕ್ಟರ್ ಹೇರಿ ಬರ್ಲತ್ರಿ ಕೆಬ್ಬಣ.
ಹಾ ಹಾ ಡಂಗ್ರ ಹೊಡೆದು ಬಿಟ್ರ ಹಂಗ.
ಡಂಗ್ರ ಹೊಡೆದ್ ಬಿಟ್ರು. ಮೇಕಳಿ ರಾಜ ಬರ್ಲತ್ತು ಕೆಬ್ಬಣ ಅಲೆ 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 ಢಿಗ್ಗಿ ಮಾಡಿ ಇಟ್ರು.
ಹಾ ಹಾ
ಎಲ್ಲ ಢಿಗ್ಗಿ ಮಾಡಿ ತಮ್ಮೂರಂದ ಎಲ್ಲ ಢಿಗ್ಗಿ ಒಂದ್ ಲಕ್ಷ ಸಾವಿರ ಗಟ್ಲೆ ಜನ ಢಿಗ್ಗಿ ಎಲ್ಲ ಬರಿಕಿ ನಿಂತು ಬಿಟ್ರು. ಕೆಬ್ಬಣ ಢಿಗ್ಗಿ, ಯಾರ ಟೇಲಾರ, ಯಾರ ಕಿರ್ಚಾರ, ಯಾರ ಹಾರಿ ಕುರುಪಿ ಕುಡುಗಿಲಿ ಎಲ್ಲ ತಂದು ಢಿಗ್ಗಿ ಹಾಕರು.
ಹೌದು ಹೌದು. ಹಳಿ ಸಾಮಾನೆಲ್ಲ ಬಂದು ಬಿದ್ದು ಇಲ್ಲಿ.
ಅವಾಗ ರಾಜ ಹೇಳ್ದ, ಬಿಡ್ರಿ ಅವನಿಗೆ, ಆ ತಪ್ಪಲ್ ತಂದು ಎಲ್ಲಾ ಕುರ್ಮ್ಯಾಗ ಹಿಂಡ್ಲಿ ಅನ್ನೋ.
ಹೌದು ಹೌದು ಹೌದು.
ಆ ಕಳ್ಳಗ ಅವನಿಗೆ ಬಿಟ್ರು ಹೊರಗೆ ಬಂದವ.
ಹೌದು. ಹಾ
ಹಿಂಡು ಯಾ ತಪ್ಪಲ್ ತಂದು ಹಿಂಡ್ತಿ ಹಿಂಡಿ ಎಲ್ಲಾ ಕುರ್ಮ್ಯಾಗ.
ಹೌದು ಹೌದು.
ಅವ ಯಾನನ್ ಅವ ಯಾನನ್ಬೇಕು ತುಡುಗ್ ಹೊರಗೆ ಬಂದು ಹಿಂಡ್ತೀನ್ರಿ ಖರೆ, ಇದು ತಪ್ಪಲದೊಂದು ನಿಯಮ ಅದಂದ.
ಬಂಗಾರ ಆಗ್ಲಿ. ಹಾ
ಮತ್ತೆ ಹತ್ರ ನಿಯಮ ಎದ್ರ ನಿಯಮ ಯಾನಿಲ್ರಿ, ಬಂಗಾರ ಆಗ್ತದ, ನಾ ತಪ್ಪಲ ಹರಿದು ಕೊಡ್ತೀನು, ಯಾವ ತುಡುಗ ಮಾಡಿಲ್ಲ ಅವ ಹಿಂಡ್ಬೇಕ್ರಿ ಅಂದವ.
ಹಾ ಹೌದು. ಅಂದ್ರ ಬಂಗಾರ ಆಗ್ತದ.
ನಾರೇ ತುಡುಗ ಮಾಡಿದ ತಪ್ಪಲು ನನಗ್ ಗೊತ್ತದ,
ಹೌದು ಹೌದು. ಕುಡ್ತಾ
ಕುಡ್ತಾ ತಪ್ಪಲ್ ತಂದು ಖರೆ ಯಾವ ತುಡುಗ ಮಾಡಿಲ್ಲ ಅವ ಹಿಂಡ್ಬೇಕು, ಅವನ ಕೈಲಿ ಮಾತ್ರ ಹಿಂಡಿದ್ರಿ ಅಂದ್ರೆ ಬಂಗಾರ ಆಗ್ತದ.
ಹಾ ಹಾ ಹೌದು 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 ಹೌದು
ರಾಜ ಇದನ್ನು ಒಂದ್ ಠೀಕ್ ಅದ್ ಬಿಡು, ಇಟ್ಟು ನಮ್ಮಲ್ಲಿ ಸಾವಿರ ಗಟ್ಲೆ ಮನ್ ಮಂದಿ ಅದ, ಬೇಕಾದಂಗ ಸಾಕಾಗಟ್ ಸಿಗ್ತಾರೆ ಇದ್ರಾಗ ತುಡುಗ್ ಮಾಡ್ಲಾರ್ದವ.
ಹೌದು ಹೌದು.
ಆಯಿಂದ ಇವು ಪಟ್ಗಾದ ಮುದುಕರಿ ಕರೆದ ನಾಲ್ಕು ಮಂದಿ ಆ, ರಾಜ, ಏಯ್ ನೀವು ಹೊಲ್ದಾಗ ಎತ್ಕೊಳ್ ಕಟ್ಕೊಂಡು ಹೊಲ್ದಾಗ ಇರ್ತೀರಿ, ನೀವು ಬಾಟಿ ಮೈಸ್ಕೊತಿರ್ತೀರಿ, ನೀವು ನಾಲ್ಕು ಮಂದಿ ಆ ತಪ್ಪಲ್ ತಗೊಂಡ್ ಹಿಂಡ್ರಿ, ನೀವು ತುಡುಗ್ ಮಾಡಿಲ್ಲ ನೀವು ಅನ್ನ ನಾವು ಮುದುಕರಿ ಆನಂದು ನಮ್ಮ ಎತ್ತುಗಳಿಗೆ ಮೇವು ಕಂಬಿಳನ ಮತ್ತೊಬ್ರು ಅರ್ನಿ ಹುಲ್ಲುನು ನಾವು ಕೊಯ್ಕೊಂಡು ತಂದಿದೇವ್ರಿ, ತುಡುಗ್ ಮಾಡಿದೇವ್ ಅಂದ್ರ.
ಹಾ ಹೌದು. ಇಲ್ಲ. ಹಾ ಹೌದು ಹೌದು.
ನಾವು ಮತ್ತವ್ರೆಲ್ಲ ಬಾಟಿ ಪೀಟಿ ನಾವು ತುಡುಗು ಮಾಡಿ ಎತ್ತಿಗೆ ಹಾಕಿದೇವು, ನಾವು ತುಡುಗ್ರಿ ಅಂದ್ರೆ ಸರಿ ಮಕ್ಕಳೇ ನೀವು.
ಹೌದು ಸರಿ, ನೀವು ಬಾಜು
ಕಿರಾಣಿ ಅಂಗಡಿಯವ್ರಿಗೆ ಎಲ್ಲರಿಗೆ ಕರ್ಸದ, ಯಾರ್ಯಾರು ಖರೀದಿದಿಂದ ವ್ಯಾಪಾರ ಮಾಡ್ರಿ ತುಡುಗು ಮಾಡ್ಲಾರಿ ಬರ್ರಿ ಅನ್ನೋ. ಎಲ್ಲಾರು ಗಂಡ ಕತ್ರಿನೇ ಇದ್ದು ಎಲ್ಲ ಕಾಕ ಎಲ್ಲ ತುಡುಗು ಮಾಡ್ದವ್ರಿ ಕಿರಾಣಿ ಅಂಗಡಿಯವ್ರೆಲ್ಲ ಅವರು ಸರದ್ರು.
ಹೊತ್ತು ಹೊಂಟ್ ಹೊತ್ತು ಮುಣಗುತ್ತಾನ. ಹೌದು,
ಯಾರಿಗೆ ಕರೆದ್ರು ಎಲ್ಲಾರು ತುಡುಗ್ರಿ.
ಎಲ್ಲಾರು ತುಡುಗ್ರಿ.
ಆಯ್ದ ರಾಜ ಆನಂದ
ಹಾ
ಪರದಾನಿಗಂದ, ನಿನಗ ದಿನ ಒಂದ್ ಒಂದ್ ತಿಂಗಳಕ್ ಒಂದು ಲಕ್ಷ ರೂಪಾಯಿ ಪಗಾರ ಅದ, ನನ್ನ ಮನ್ಯಾಗ ನೀ ಇರ್ತಿ, ನೀ ಯಾರೇ ತುಡುಗು ಮಾಡಿಲ್ಲ, ನೀ ಯಾರೇ ಹಿಂಡ ಮಗನ ಅಂದ, ನೀ ಯಾರ ತಪ್ಪಲ್ ತಗೊಂಡು ಹಿಂಡ ಅಂದ.
ಹೌದು, ಹಾ ಹಾ
ಅವ ಪರದಾನ ಏನ್ ಅನ್ಬೇಕು, ನೀ ಇಲ್ಲಾರ್ದಳಾಗ ನಾನು ಗಜ್ಜು ಬಿಟ್ಟಿನಂದವ,
ಹಾ ಹೌದು ಹೌದು ಹೌದು, ನೀ ಇಲ್ಲಾರ ಹೇಳಾಕ.
ನೀ ಇಲ್ಲಾರ್ದಳಾಗ ನಾನು ಮಾಡಿನಂದವ.
ಹೌದು
ಅಂದ್ ಎಲ್ಲ ಈ ಯಾನ್ ಹತ್ತು ಸಾವಿರ ಜನ ಇತ್ತಲ್ರಿ, ಅವ್ರೆಲ್ಲ ಅಂದ್ರತ್ತ ರಾಜಾಗ, ನೋಡ್ರಿ ನಾವೆಲ್ಲ ತುಡುಗ್ರಿದ್ರಿ ಇಲ್ಲಿ, ನೀವರೇ ರಾಜರಿದ್ರಿ, ನೀವೇ ಎಲ್ಲ ಕೆಬ್ಬನ್ನು ಢಿಗ್ಗಿ ಮ್ಯಾಗ ನೀವೇ ಹಿಂಡಿ ಬಿಡ್ರಿ ಅಂದ್ರತ್ತ.
ಹೌದು ಹೌದು ಹೌದು,
ಅವ ಅಂದತ್ತ, ನಿಮ್ಮ ಸಣ್ಣ ಸಣ್ಣ ತುಡುಗ ನನಗೆ ರಾತ್ರಿ ಬಾಲಕ ರೈಲ್ವೆ ತುಂಬಿ ಬರ್ತದ ನನ್ನ ಮನೆಗೆ ಅಂದತ್ತವ.
ಹಾ ಹೌದು ಹೌದು,
ದೊಡ್ಡ ದೊಡ್ಡ ಟ್ರಕ್ಗಳು ರಾತ್ರಿ ಬರೀಕ್ ಹೋತಾವ ತಂದತ್ತ.
ನಾನು ತುಡುಗನೆ ಎಲ್ಲಾರು.
ಎಲ್ಲಾರು ತುಡುಗ್ರಿ ಇಲ್ರಿ. ಅವ ಕಳ್ಳ ಅಂದತ್ತ, ನಾ ಒಬ್ಬ ತುಡುಗ ಹತ್ತು ಸಾವಿರ ಜನ ಕೂಡಿ ಹಿಡ್ಕೊಂಡು ತಂದಿರಿ ಇಲ್ಲಿ, ಗಡ್ಲ ಸಿಕ್ಕಜ ಮಾಡ್ತೀರಿ ಒಬ್ಬ ತುಡುಗಗ.
ಹಾ ಗಲ್ಲ ಶಿಕ್ಷೆ ಮಾಡ್ಲತ್ತೀರಿ. ಹೌದು
ಅವ ಅಂದತ್ತ, ನಾ ಹತ್ತು ಸಾವಿರ ತುಡುಗರಿ ಹಿಡಿದಿದ, ಯಾರಿಗಲ್ಲಿ ಶಿಕ್ಷೆ ಮಾಡ್ಬೇಕಂತ ಕೇಳ್ದತ್ತ ಎಲ್ಲರಿಗೆ.
ಹೌದು ಹೌದು,
ಯಾಕ್ರಿ ಹತ್ತು ಸಾವಿರ ತುಕಡಿ ತುಡುಗ್ರಿ ನಾ ಹಿಡಿದಿದ ಅಂದತ್ತ. ಆ ರಾಜ ಅಂದತ್ತ, ಅದಕ್ಕೆ ಬಿಡ್ರಿ ಹೋಲಿ ಕಡೆ ರಾಯಬಾಗಿ ಹೋಲ್ ಬಿಡ್ರಿ ಅದಕ್ಕೆ.
ಹೋಲಿ ಬಿಡ್ರಿ.
ಅದರಂತೆ ಇಲ್ಲಿ ಮಹಾತ್ಮರು ಹೇಳ್ತಾರ, ನಾವು ತುಡುಗ್ರಿ, ನೀವು
ಹೌದು, ನೀವು ತುಡುಗ್ರಿ, ಎಲ್ಲಾರು ತುಡುಗ್ರಿ.
ಎಲ್ಲಾರು ತುಡುಗ್ರಿ, ಎಲ್ಲಿ ಹುಡುಕೋದು ಕರೆ ಇಲ್ಲ. ಅದಕ್ಕಲ್ಲೇ ಮಹಾತ್ಮರು ಈ ಈ ಮಾನವ ಜನ್ಮಕ್ಕೆ ಒತ್ತು ಕೊಟ್ಟು ಹೇಳ್ಯಾರ, ನಮ್ಮಲ್ಲಿ ಜ್ಞಾನ ಇರಬೇಕು.
ಹೌದು,
ಅದಕ್ಕ ಏನನ್ನ ಎಲ್ಲಿದ್ ಬರ್ತದ,
ದುಃಖ
ಅದಕ್ಕೆ ಎಲ್ಲಿ ದುಃಖ ಬರ್ತದಲ್ರಿ?
ದೇವ್ರು
ಯಾರು ಕೊಡ್ತಾರ ದುಃಖ?
ದೇವ್ರ.
ನೀವೆಲ್ಲಾ ಬಹಳ ಮಂದಿ ಕೂತೀರಿ ಬಂಡಗಾರ, ದುಃಖ ನಿಮ್ಮ ಕೈಲೇ ಬರ್ತದೋ ಏನು ದೇವ್ರು ಕೊಡ್ತಾನ ದುಃಖ?
ಹ ಹ ಏ ಮಹಾರಾಜ, ನಮ್ಮ ಕೈಲಿ ನಾವ್ಯಾಕೆ ದುಃಖ ಮಾಡ್ಕೊಳ್ಳೋಣ?
ಆ
ದೇವ್ರು ಕೊಡ್ತಾನ, ನಮಗೆ ದುಃಖ ಬರ್ತದ.
ದೇವ್ರು ಕೊಡ್ತಾನ?
ಹಾ, ದುಃಖನೇ ದೇವ್ರು ಕೊಡ್ತಾನ. ಇಟ್ಟೆಲ್ಲ ಮಂದಿಗೆ ಟಾಳಿ ಹೊಡ್ಸತ್ತೇನು?
ಒಂದ್ ಕಲ್ಲರ ಕುಡ್ರಿ ತಿನ್ನ ಹಣಿ ಹಣಿ ಬಡ್ಕೋತೀನಿ ನನಗೆ ಸಾಕಾಗ್ಯದ ನಿಮಗೆ ಹೇಳಿ ಹೇಳಿ.
ಯಾಕ್ರಿ? ಯಾಕೆ ಏನಾಗ್ಯದ?
ದುಃಖ ದೇವ್ರ ಹೆಂಗ್ ಕೊಡ್ತಾನ?
ಬರ್ತದ ದುಃಖತ್ ನಾವ್ ಅತ್ತೇವ್ರಿ.
ದುಃಖ ದೇವ್ರು ಕೊಡಲ್ಲ, ನಿನ್ನ ದುಃಖ ನೀನೇ ತೋತಿ.
ಹಾ ಏ ನಮಗ್ ಬರುದಿಲ್ರಿ.
ಬಾಯ್ ತಾತೀನಿ.
ಹಾ ಹೇಳ್ರಲ್ಲ.
ಒಬ್ಬ ರಾಜ ಮೂರು ಮಂದಿಗೆ ಜೋಳಿಗೆ ಕೊಟ್ಟಾನ.
ಹಾ ಹಾ
ಅವನು ಅವನ್ ಅವನ್ ಅವನ ರಾಜ್ಯದೊಳಗೆ ಕೆಲಸ ಮಾಡೋರಿಗೆ, ಪ್ರಧಾನಿಗಳಿಗೆ ಮೂರು ಮಂದಿಗೆ ಒಂದೊಂದು ಜೋಳಿಗೆ ಕೊಟ್ಟಾನ.
ಹೌದು, ಏನತ್ರಿ?
ಏನ್ ಹೇಳ್ಯಾನ ಕೊಟ್ಟು? ಇವು ಹೊತ್ತು ಮುಣಗಾಟಿಗೆ ಮುಂಜಾನೆ ಎಂಟಕ್ಕೆ ಕೊಟ್ಟಾನ.
ಹಾ ಹಾ
ಹೊತ್ತು ಮುಣಗಾಟಿಗೆ ಇವು ಮೂರು ಜೋಳಿಗೆ ತುಂಬಿಕೊಂಡು ಬರ್ಬೇಕು, ನೀವು
ಹೌದು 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 ಹೌದು, ಹಾ ಹಾ
ತುಂಬಿಕೊಂಡು ಬರ್ಬೇಕು. ಹೋರೆತ್ತು ಕಳಿಸ್ಯಾನ.
ಹಣ್ಣು ಹಂಪಲ್ಲೇ ತುಂಬಿಕೊಂಡು ಬರ್ಬೇಕನ್ನ ಮೂರು ಮಂದಿ ಹಾಡಿದ್ರು ಪ್ರಧಾನಿಗಳು.
ಹೌದು.
ದೊಡ್ಡ ಜಂಗಲಿತ್ತು, ಆ ಜಂಗಲಕ್ಕೆ ಕಾವಲು ಮಾಡೋ ಒಬ್ಬಿದ್ದ.
ಹೌದು.
ಅಲ್ಲಿ ಎಲ್ಲ ಸೀತಾಫಲಕಾಯಿ, ಶೇಗುಕಾಯಿ, ಬಾರಿಕಾಯಿ, ಮಾವಿನಕಾಯಿ, ಅನೇಕ ಹಣ್ಣಿನ ವನ.
ಹೌದು ಹೌದು.
ಆ ವನದೊಳಗೆ ಕಾವಲಿದ್ದ, ಒಳಗೆ ಸೇರಿಬಿಟ್ಟ. ನಾವು ರಾಜಗಳು ರಾಜ ಕಳ್ಸ್ಯಾನ, ರಾಜನ ಪ್ರಧಾನಿಗಳಿದ್ದವ್ರು ಹೋರಿ ಒಳಗಂದ.
ಹೌದು ಹೌದು.
ಒಬ್ಬ ಏನ್ ಮಾಡ್ದ, ಒಳಗೆ ಗಿಡದಾಗ ಏರಿ ಚಲೋ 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 ಎಲ್ಲ ಗಿಡದಾಗ ಯಾವ ಗಿಡದಾಗ ಚಲೋ ಹಣ್ಣು ಎಲ್ಲ ತುಂಬಿ ತಂದೊಂದು ಜೋಳಿಗೆ ತುಂಬಿಕೊಂಡು ಬಿಟ್ಟವ ಒಬ್ಬ.
ಒಬ್ಬ. ಹಾ ಹಾ
ಒಬ್ಬ ಏನ್ ಮಾಡ್ದ, ತಳಗೂ ಅಟ್ಟೆ ಬಿದ್ದದ, ಗಿಡದಾಗೂ ಅಟ್ಟೆ ಅದ, ಸಂಜೆಳಾಗ ಹೋಗುದದ, ಇಟ್ಟಾಗ್ಲಾಗೆ ತುಂಬ್ಕೋಬೇಕು, ಹನಕ ಮಕ್ಕೋಬೇಕಂತ ಹೇಳಿ ಮಕ್ಕೊಂಡು ಒಬ್ಬ ಹೋಗುವಳಾಗ ತುಂಬ್ಕೊಂಡು ಹೋಗುದು ಯಾನ್ ಕಮ್ಮದಿಲ್ಲಿ, ತಳಗೂ ಎಟ್ಟ ಬಿದ್ದದ ಮ್ಯಾಗೂ ಎಟ್ಟು ಅಂತ ಹೇಳಿ ಮಕ್ಕೊಂಡು ಬಿಟ್ಟ.
ಹಾ ಹಾ ಹೌದು.
ಒಬ್ಬ ಏನ್ ಮಾಡ್ದ, ಅವ ಯಾನ್ ಕಾವಲು ಮಾಡ್ತಿದ್ ನೋಡ್ರಿ, ಅವನಿಗೆ ಕೇಳಕತ್ತ, ಇದು ಬನ ಯಾರ್ದು, ಇದು ಎಲ್ಲಿಯೂ ಆಗಿ ತಂದಿರಿ, ಇದಕ್ಕೇನ ಹೊಳಿ ಪೈಪ್ಲೈನ್ ಅದೇನು ಬೋರ್ ಅದ, ಇದಕ್ಕೆ ಕಾವಲು ಹೆಂಗ್ ಮಾಡ್ತಿ, ನಿನ್ನ ಪಗಾರ ಎಟ್ಟು ಕೊಡ್ತಾರ, ನಿನ್ನ ಮದುವೆ ಆಗ್ಯದಿಲ್ಲ,
ಹಾ ಹಾ ಏನಂತ ಕೇಳ್ತಾರ್ರಿ? ಹಾ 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 ಹೌದು. ಪಾರ್ಗೋಳಾಗ್ಯಾವಿಲ್ಲ,
ನಿನ್ನ ಹೆಣ್ಣೆ ಅವ್ರು ತೆಗ್ದು ಹಿಂಗು ವಿಚಾರ ಮಾಡ್ಲಕತ್ತಿದು.
ಹಾ
ಎದರ್ತಾನ ಇನ್ನು ಒಟ್ಟು ಒಂದು ತಾಸ ಅರ್ಧ ಸಾತ್ ಹೊತ್ತುಳ್ದು ಅಲ್ಲಿ ತನ ವಿಚಾರ ಮಾಡ್ಲಕತ್ತೇನ.
ಹಾ
ಅವಾಗ ವಿಚಾರ ಮಾಡಿ ನೋಡ್ತಾನ, ಒಂದ್ ಮಾರ್ ಹೊತ್ತು ಉಳ್ದದ, ಇನ್ನು ಹೋಗ್ಬೇಕಾಗ್ಯದ ಅರ್ಧ ತಾಸನಾಗ ರಾಜನ ಕಡೆ ತುಂಬಿಕೊಂಡು ಇನ್ ಹ್ಯಾಂಗ ಮಾಡ್ಲಿ ಅಂತ ಹೇಳಿ ಎದ್ದು ಓಡಾಟಿಗೆ ಅದಕ್ಕೆ ಎಚ್ಚರ ಐತತ್ರಿ ಮಕ್ಕೊಂಡು ಅದನ್ನು ಎದ್ದಿತ್ತು.
ಹೌದು.
ಇಬ್ರು ಕೂಡಿ ಇನ್ನು ಟೈಮ್ ತಪ್ತದ, ಅವನಕಿಂತ ಮೊದಲು ಹೋಗ್ಬೇಕಾಗ್ತದ, ಇಬ್ಬ ತುಂಬಿಕೊಂಡು ಹೊಂಟಾನ ಅಂತೇಳಿ ತಳಗ್ ಬಿದ್ದುದು ನೋಡಿ, ಕೆಟ್ಟ ಕೊಳತುದು, ಹುಳ ಬಿದ್ದುದು ತುಂಬ್ಕೊಳಕತ್ತು.
ಹೌದು ಹೌದು.
ಒಬ್ಬ ಕೆಟ್ಟ ಹೊಲಸು ದುರ್ಗಂಧ ಹಿಡಿದು ಒಟ್ಟು ತುಂಬ್ಕೊಂಡ್ ಬಾ ಅಂದಾನ. ಅವೆಲ್ಲ ಗೋಳೆ ಮಾಡಿ ಒಬ್ಬ ತುಂಬ್ಕೊಂಡು ಬಿಟ್ಟ.